ಮೈಸೂರಿನ ಕೋಚನಹಳ್ಳಿ ಗ್ರಾಮದಲ್ಲಿ ಟ್ರಾನ್ಸ್ಫಾರಂಗೆ ಬೆಂಕಿ ಹೊತ್ಕೊಂಡ ಕಾರಣ ಸುತ್ತಮುತ್ತಲಿನ ಮನೆಗಳಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳು ಬ್ಲಾಸ್ಟ್ ಆಗಿವೆ. ಟ್ರಾನ್ಸ್ಫಾರಂನಲ್ಲಿ ಸಮಸ್ಯೆ ಇರೋದಾಗಿ ಸಾಕಷ್ಟು ಬಾರಿ ದೂರು ನೀಡಿದ್ರೂ ಅಧಿಕಾರಿಗಳು ದುರಸ್ತಿ ಮಾಡಿರಲಿಲ್ಲ. ನಿನ್ನೆ ಇದ್ದಕ್ಕಿದ್ದಂತೆ ಟ್ರಾನ್ಸ್ಫಾರ್ಮರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಕ್ಷಣಾರ್ಧದಲ್ಲೇ ಸುತ್ತಮುತ್ತಲಿನ ಮನೆಗಳ ಟಿವಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಸೇರಿದಂತೆ ಸಾಕಷ್ಟು ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಕರಕಲಾಗಿವೆ. ಟ್ರಾನ್ಸ್ಫಾರ್ಮರ್ ಸರಿಪಡಿಸದ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆಫ್ರಿಕಾದ ಗಬಾನ್ ರಾಷ್ಟ್ರದಲ್ಲಿ ದಾವಣಗೆರೆ ಮೂಲದ ಹಕ್ಕಿ ಪಿಕ್ಕಿ ಜನಾಂಗದ 25 ಮಂದಿ ಸಿಲುಕೊಂಡಿದ್ದಾರೆ. ಆಯುರ್ವೇದ ತೈಲದ ವ್ಯಾಪಾರಕ್ಕೆ ಲಿಬ್ರೆ ವಿಲ್ಗೆ ಚನ್ನಗಿರಿ ತಾಲೂಕಿನ ಗೋಪನಾಳ್ ಹಾಗೂ ಅಸ್ಥಾಪನಹಳ್ಳಿ ಗ್ರಾಮದ ಜನರು ತೆರಳಿದರು. ಅಲ್ಲಿನ ರಾಜಕೀಯ ಹೊಸ ನೀತಿಯಿಂದಾಗಿ 25 ಜನರ ಪಾಸ್ಪೋರ್ಟ್ ವಶಕ್ಕೆ ಪಡೆದು ಪೊಲೀಸರು ಜೈಲಿಗೆ ಕಳುಹಿಸಿದರು. ಈಗ ಜೈಲಿನಿಂದ ಬಿಡುಗಡೆಗೊಳಿಸಲಾಗಿದ್ದು ದೇಶ ತೊರೆಯುವಂತೆ ಸೂಚಿಸಿದ್ದಾರೆ. ಆದರೆ ವಾಪಸ್ ಬರಲು ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ತಮ್ಮವರನ್ನ ವಾಪಸ್ ಕರೆಯಿಸುವಂತೆ ಸಂಬಂಧಿಕರು ಭಾರತ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಆನೇಕಲ್ನ ಮದ್ದೂರಮ್ಮ ತೇರು ಬಿದ್ದು ನಡೆದಂತಹ ಅನಾಹುತದಲ್ಲಿ 4-5 ಮಂದಿ ಗಾಯಗೊಂಡು ಇಬ್ಬರು ಮೃತಪಟ್ಟಿದ್ದಾರೆ. ಇಷ್ಟು ದೊಡ್ಡ ಅನಾಹುತ ನಡೆದರೂ ತಾಲೂಕು ಆಡಳಿತ ತಲೆಕೆಡಿಸಿಕೊಂಡಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶಗೊಂಡಿದ್ದಾರೆ. ಪೊಲೀಸರನ್ನ ಹೊರತುಪಡಿಸಿ ಯಾವೊಬ್ಬ ಅಧಿಕಾರಿಯೂ ಇತ್ತ ತಲೆ ಹಾಕಿಲ್ಲ. ಆನೇಕಲ್ ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿಲ್ಲ ಅಂತ ಕಿಡಿಕಾರಿದ್ದಾರೆ. ಗಾಯಾಳುಗಳ ಪೈಕಿ ಬಹುತೇಕ ಬೀದಿ ಬದಿ ವ್ಯಾಪಾರಿಗಳು. ಆಸ್ಪತ್ರೆಯ ಬಿಲ್ ಕಟ್ಟಲಾಗದೆ ಗಾಯಾಳುಗಳು ಪರದಾಡ್ತಾ ಇದ್ದಾರೆ. ಗಾಯಾಳುಗಳ ಆಸ್ಪತ್ರೆ ಚಿಕಿತ್ಸಾ ವೆಚ್ಚವನ್ನು ಭರಿಸೋದಕ್ಕೆ ತಾಲೂಕು ಆಡಳಿತ ಮುಂದಾಗಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಯಾವಾಗಲೂ ಕೇಸು ಕಳ್ಳತನ ಭೇದಿಸುವ ಪ್ರಕರಣ ದಾಖಲಿಸು ಅಂತ ಅನ್ನೋದ್ರಲ್ಲೇ ಇರೋ ಪೊಲೀಸ್ ಠಾಣೆಯಲ್ಲಿ ಗರ್ಭಿಣಿಗೆ ಮಡಿಲು ತುಂಬಿಸಿ ಸೀಮಂತ ಕಾರ್ಯಕ್ರಮ ಮಾಡಿದಂತಹ ಒಂದು ವಿಶೇಷವಾದಂತಹ ಬೆಳವಣಿಗೆ ಆಗಿದೆ. ಸಂಭ್ರಮದ ವಾತಾವರಣ ಇತ್ತು. ಈ ಭಾವನಾತ್ಮಕ ಕ್ಷಣಕ್ಕೆ ಕೊಡಗು ಜಿಲ್ಲೆಯ ನಾಪೋಕ್ಲು ಪೊಲೀಸ್ ಠಾಣೆ ಸಾಕ್ಷಿಯಾಗಿದ್ದು, ಒಂದು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದ ಸಿಬ್ಬಂದಿ ಪೂರ್ಣಿಮಾ ಹೆರಿಗೆಗೆ ಅಂತ ರಜೆ ಮೇಲೆ ತೆರಳುತ್ತಾ ಇರುವ ಹಿನ್ನೆಲೆ ನಾಪೋಕ್ಲು ಪೊಲೀಸ್ ಠಾಣೆ ಸಿಬ್ಬಂದಿ ಪೂರ್ಣಿಮಾಗೆ ಮಡಿಲು ತುಂಬಿ ಸೀಮಂತ ಮಾಡಿದ್ದಾರೆ. ಹಸಿರು ಬಳೆ ತೊಡಿಸಿ, ಹೂ ಮುಡಿಸಿ, ವಿವಿಧ ಹಣ್ಣು ಮಡಿಲಕ್ಕಿಯನ್ನ ಮಡಿಲು ತುಂಬಿ ಹಾರೈಸಿದ್ದಾರೆ. 2025ರ ದಕ್ಷಿಣ ಏಷ್ಯಾ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನ ಅದ್ದೂರಿಯಾಗಿ ನೆರವೇರಿದೆ. ಬೆಂಗಳೂರಿನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಭಾಭವನದಲ್ಲಿ ನಡೆದ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆಯಾದ ರೋಟರಿ ಡಿಸ್ಟ್ರಿಕ್ಟ್ 3192 ನೇತೃತ್ವದಲ್ಲಿ ನಡೆದ ದಕ್ಷಿಣ ಏಷ್ಯಾ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನವನ್ನು ಸಂಸದ ಡಾಕ್ಟರ್ CN Manjunath ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಮಂಜುನಾಥ್, ರೋಟರಿ ಸಂಸ್ಥೆ ಹೃದಯದಂತೆ ಕೆಲವು ಕೆಲಸ ಮಾಡುತ್ತೆ. ಹೃದಯವು 5% ರಕ್ತವನ್ನು ಮಾತ್ರ ತನ್ನ ಬಳಕೆಗೆ ಉಳಿಸಿಕೊಂಡು 95% ರಕ್ತವನ್ನು ದೇಹದ ಇತರೆ ಅಂಗಗಳಿಗೆ ರವಾನಿಸುತ್ತೆ. ಹೀಗೆ ಪರೋಪಕಾರ ಮತ್ತು ಜನಕಲ್ಯಾಣವನ್ನು ಆದ್ಯತೆಯಾಗಿಟ್ಟುಕೊಂಡ ರೋಟರಿ ಸಂಸ್ಥೆ ಆರೋಗ್ಯ, ಪರಿಸರ ಮತ್ತು ಸಮುದಾಯದ ಕಲ್ಯಾಣದಂತಹ ಉದಾತ್ತ ಉದ್ದೇಶಗಳಿಗೆ ಶ್ರಮಿಸ್ತಾ ಇರುವ ರೀತಿ ನಿಜಕ್ಕೂ ಮಾದರಿ ಅಂತ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ NS Mahadev Prasad ಮಾತನಾಡಿ, ಜಗತ್ತಿಗೆ ಮಾನವೀಯ ಮೌಲ್ಯಗಳನ್ನು ನೆನಪು ಮಾಡಿಕೊಡಬೇಕಾದ ಪರಿಸ್ಥಿತಿಯಲ್ಲಿ ನಾವಿವತ್ತು ಬಂದು ತಲುಪಿದ್ದೇವೆ ಅಂತ ಹೇಳಿದ್ದಾರೆ. ದಕ್ಷಿಣ ಏಷ್ಯಾ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನದ ಉದ್ದೇಶವೇ ಜಾಗತಿಕ ಮಟ್ಟದಲ್ಲಿ ಶಾಂತಿಯ ಬೀಜ ಬಿತ್ತುವುದು ಅಂತ ಹೇಳಿದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.